ಮಾಂಗಲ್ಯಂ ತಂತು ನಾನೇನ ಮಮ ಜೀವನ.
ಯಾರೆಲ್ಲ ಮದುವೆ ಆಗಿರ್ತೀರಿ, ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತೀರಿ, ಯಾರೆಲ್ಲ hanimoon ಗಳಿಗೆ ಹೋಗ್ಬೇಕು ಅನ್ಕೊಂಡಿರ್ತೀರಿ, ಬಹಳ ಮುಖ್ಯವಾಗಿ ಈ ಸುದ್ದಿಯನ್ನ ನೋಡ್ಲೇಬೇಕಾಗುತ್ತೆ.
One lakh five thousand rupees Traventure ಕಂಪ್ನಿಗೆ ಕಳ್ಕೊಂಡಿದ್ದೀನಿ.
ಐದು ವರ್ಷಕ್ಕೆ ಅರವತ್ತು ಸಾವಿರ ಪೇ ಮಾಡಿದ್ದೆ.
ನಾನು ಟ್ವೆಂಟಿ ಫೈವ್ ತೌಸಂಡ್ ಪೇ ಮಾಡಿ ಅವ್ರದ್ದು ಮೆಂಬರ್ಶಿಪ್ ತೊಗೊಂಡೆ.
ನಾನು ತಗೊಂಡಿದ್ದ ಪ್ಯಾಕೇಜ್ ಸಿಕ್ಸ್ಟಿ ತೌಸಂಡ್ ಒಂದು ಪ್ಯಾಕೇಜ್ ತಗೊಂಡಿದ್ದೆ.
ನಾನು ಸೆವೆಂಟಿ ತೌಸಂಡ್ ಪೇ ಮಾಡಿ ನಾನು ಕಳ್ಕೊಂಡಿದ್ದೀನಿ. ನನ್ನ ಜೊತೆನೇ ಇನ್ನೂ ಸುಮಾರು ಕಸ್ಟಮರ್ಸ್ ಇದ್ದಾರೆ. ಅವರು ಸುಮಾರು ಹಣ ನನಗಿಂತ ಜಾಸ್ತಿ ಕೊಟ್ಟು ಕಳ್ಕೊಂಡಿದ್ದಾರೆ.
ಒಂದು ಲಕ್ಷ ಐದು ಸಾವಿರ ತಗೊಂಡು ಇನ್ವಾಯ್ಸು ಕೊಡ್ತಾರೆ. ವಿ ಟು ನ್ಯೂಸ್ ಚಾನೆಲಿಂದ, ಈ ಮಾಧ್ಯಮದಿಂದ ನಿಮಗೆ ಇದೆಲ್ಲ ತಿಳಿಸ್ಕೊಡ್ತಾ ಇದೀವಿ, ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು. ಸೊ ಯಾರು ಈ ಥರ ಲಕ್ಕಿ ಡಿಪ್ ಕೂಪನಲ್ಲಿ ಮೋಸ ಹೋಗಬೇಡಿ.
ಕೂಪನ್ ಕೊಟ್ಟು, ಇದು ಕೂಪನ್ ತೊಗೊಳ್ಳಿ, ನಿಮ್ಮ ಹೆಸರು ಹಾಕಿ, ನಂಬರ್ ಹಾಕಿ, ಮೊಬೈಲ್ ನಂಬರ್ ಹಾಕಿ ಅಂತ ಹೇಳಿದರು. ನಾವು ಹಾಕಿ ಹೋದ್ಮೇಲೆ ಅವರು ಆಮೇಲೆ ಟೂ ಡೇಸ್ ಬಿಟ್ಟು ಕಾಲ್ ಮಾಡಿದ್ರು, ನಿಮ್ಮದು ಲಕ್ಕಿ ಡ್ರಾ ಆಗಿದೆ, ನಿಮ್ಮದು ಬಂದು ಗಿಫ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು.
ಈ ಥರ ಮಾಡಿ ನಮಗೆ ಹರ್ಷವರ್ಧನು, ಗಿರೀಶು, ಶಿವ, ಶೇಖರ್ ಬಾಬು ಇವರೆಲ್ಲ ಸೇರಿ ನಮಗೆ ಮೋಸ ಮಾಡಿದ್ದಾರೆ.
ನಾನು ಟ್ವೆಂಟಿ ಫೈವ್ ತೌಸಂಡ್ ಪೇ ಮಾಡಿ ಅವ್ರದ್ದು ಮೆಂಬರ್ಶಿಪ್ ತೊಗೊಂಡೆ. ಅವ್ರು ಕಾಲ್ ಪಿಕ್ಕೇ ಮಾಡ್ತಿರ್ಲಿಲ್ಲ. ಆಮೇಲೆ ಆಫೀಸ್ ಲೊಕೇಶನ್ಗೆ ಹೋಗಿ ನೋಡಿದೆ, ಅಲ್ಲಿ ಆಫೀಸ್ ಇರಲಿಲ್ಲ.
ಕಾಲ್ ಮಾಡ್ತಾರೆ, ನಿಮಗೆ ಲಕ್ಕಿ ಡ್ರಾ ಬಂದಿದೆ, ಆಮೇಲೆ ಬಂದುಬಿಟ್ಟು ಕಲೆಕ್ಟ್ ಮಾಡಿ ಅಂತ.
ನಂಬರ್ ಶೇರ್ ಮಾಡಿರ್ತೀವಲ್ಲ ಮಾಲ್ಸಲ್ಲಿ, ಶಾಪಿಂಗ್ ಮಾಲ್ಸಲ್ಲಿ, ಆವಾಗ ಆ ನಂಬರ್ ತೊಗೊಂಡು ನಮಗೆ ಕಾಲ್ ಬಂದಿದೆ.
ಯಾರೆಲ್ಲ ಮದುವೆ ಆಗಿರ್ತೀರಿ, ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತೀರಿ, ಯಾರೆಲ್ಲ hanimoon ಗಳಿಗೆ ಹೋಗ್ಬೇಕು ಅನ್ಕೊಂಡಿರ್ತೀರಿ, ಬಹಳ ಮುಖ್ಯವಾಗಿ ಈ ಸುದ್ದಿಯನ್ನ ನೋಡ್ಲೇಬೇಕಾಗುತ್ತೆ. ನೀವು ಮಾಲ್ಗಳಿಗೆ ಹೋಗ್ತೀರಿ, ಏನಾದರೂ ಫಿಲಮ್ ನೋಡ್ತೀರಾ ಅಥವಾ ಏನಾದರೂ ಒಂದು ಪರ್ಚೇಸ್ ಮಾಡ್ಬೇಕಾದ್ರೆ ಅಲ್ಲಿ ಕೆಲವರು ಹುಡುಗಿರ ಅಥವಾ ಹುಡುಗರು ಬಂದ್ಬಿಟ್ಟು ನಿಮಗೆ ಒಂದು ಕಾರ್ಡನ್ನು ಕೊಡ್ತಾರೆ, ಏನೋ ಲಕ್ಕಿ ವೋಚರ್ ಅಂತ ಹೇಳ್ತಾರೆ. ಆ ಲಕ್ಕಿ ವೋಚರಲ್ಲಿ ನಿಮ್ಮ ನಂಬರ್ ಬರೀರಿ ಅಂತ ಹೇಳ್ತಾರೆ. ಸೊ ಈ ಬಿಸ್ನೆಸ್ ಯಾವ ತರ ನಡೆಯುತ್ತೆ, ಈ ದಂಧೆ ಯಾವ ತರ ನಡೆಯುತ್ತೆ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಇದು ನಡೆಯೋದು ಮಹಾಲ್ಗಳಲ್ಲಿ ಅಂಡ್ ವಿಶೇಷವಾಗಿ ನಮ್ಮ ಬೆಂಗಳೂರಲ್ಲಿ ನಡೆಯೋದು ವಿಶೇಷ ಇದು. ಸೊ ಯಾವ ತರ ನಡೆಯುತ್ತೆ ಅಂತ ಹೇಳಿದ್ರೆ, ಯಾರಾದ್ರೂ ನೀವು ಅಲ್ಲಿ ಫಿಲಮ್ ನೋಡ್ಕೊಂಡು ಬರ್ತೀರಿ, ನೀವು ಕಪಲ್ಸ್ ಇರ್ತೀರಿ, ಅಲ್ಲಿ ಹೊಸದಾಗಿ ಮದುವೆ ಆಗಿರ್ತೀರಿ ಅಥವಾ ಲವರ್ಸ್ ಇರ್ತೀರಿ. ಸೊ ನೀವು ಮುಂದೆ ಬಂದ್ಬಿಟ್ಟು ನಿಮ್ಮೊಂದು ಲಕ್ಕಿ ಕಪ್ ಕಪಲ್ ಅಂತ ಒಂದು ಕೂಪನ್ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಆವಾಗ ಏನ್ ಮಾಡ್ತೀರಾ ಅಂದ್ರೆ, ಲವರ್ಸ್ ಮುಂದೆ ಮುಜುಗರ ಆಗುತ್ತೆ, ನಮಗೆ ಬೇಡ ಅಂತ ಹೇಳೋಕ್ಕಾಗಲ್ಲ, ಹೌದಾ ತಗೊಳ್ಳಿ ಅಂದ್ಬಿಟ್ಟು ನಮಗೂ ಆಗಿರೋಂಥ ಅನುಭವನೇ ಇದೆಯಲ್ಲ. ಸೊ ಏನಾಗುತ್ತದೆ, ಸೊ ಒಂದು ನಂಬರ್ ಬರ್ದು ಕೊಟ್ಬಿಟ್ಟು ಬಂದ್ಬಿಡ್ತಾರೆ. ನಂಬರ್ ಕೊಟ್ಟು ಬರ್ದು ಬಂದ ನಂತರ ಏನಾಗುತ್ತೆ, ನೆಕ್ಸ್ಟ್ ಡೇ ಇವ್ರದ್ದೊಂದು ಕಂಪ್ನಿ ಇರುತ್ತೆ, ಇವ್ರದ್ದೊಂದು ನೆಟ್ವರ್ಕ್, ಈ ಚೈನ್ ಲಿಂಕ್ ಅಂತಾರಲ್ಲ, ಆ ಥರ ಚೈನ್ ಲಿಂಕ್ ಇರೋದು. ಸೊ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಒಂದು ಬಿಸ್ನೆಸ್, ಇದೊಂದು ಮಾಸ್ಟರ್ ಮೈಂಡ್ ಅಂತಾರಲ್ಲ, ಆ ಥರ ಮೈಂಡ್ ಮಾಡ್ಕೊಂಡು ಅವ್ರು ಏನ್ ಮಾಡ್ತಾರೆ, ನೀವು ಬನ್ನಿ, ನಿಮ್ಗೊಂದು ಲಕ್ಕಿ ಕೂಪನ್ ಸಿಕ್ಕಿದೆ, ನೀವು ಬಂದ್ಬಿಟ್ಟು ವಿದೇಶಗಳಿಗೆ ಇಷ್ಟು ವರ್ಷ ಬೇಕಾದ್ರೆ ನೀವು ಫ್ರೀಯಾಗಿ ಹೋಗ್ಬೋದು, ನಾವು ಸೆವೆನ್ ಡೇಸ್ ಏಯ್ಟ್ ಡೇಸ್ ನಿಮ್ದು ಏನು ಇರಲ್ಲ ಸರ್, ನಿಮ್ದು ಚಾರ್ಜಸ್ ಇರಲ್ಲ, ನೀವು ಬನ್ನಿ ಎಲ್ಲ ನಾವು ನೋಡ್ಕೊಳ್ತೀವಿ. ಆದರೆ ನೀವು ಡೈರೆಕ್ಟಾಗಿ ಬಂದು ಮಾತಾಡಿ. ಆಮೇಲೆ ನೀವು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಆ ವೋಚರ್ಗಳನ್ನ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಟ್ರಿಪ್ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಒಂದು ಬೆಳ್ಳಿದು ಅಥವಾ ಗಣೇಶ ಅಂತ ಹೇಳ್ತಾರೆ ಅಥವಾ ಲಕ್ಷ್ಮಿ ಅಂತ ಹೇಳ್ತಾರೆ. ಸೊ ಅದೊಂದು ಏನು ಹೇಳ್ತಾರೆ, ಕಪ್ಪು ಚಿಪ್ ಕೊಡ್ತಾರಲ್ಲ, ಈ ಈ ಆರ್ ಸಿ ಬಿ ಅವ್ರು ಕೊಡ್ತಾ ಇದಾರಲ್ಲ ಕಪ್ಪು ನಮಗೆ, ಆ ಥರ ಇವರೊಂದು ಕಪ್ ಕೊಟ್ಟು ಕಳಿಸ್ತಾರೆ. ಯಾವ ಥರ ಅಂತ ಹೇಳಿದ್ರೆ, ಸರ್ ಇದು ಬೆಳ್ಳಿದು, ಇದನ್ನ ಇಟ್ಕೊಳ್ಳಿ, ಇದ್ರ ಇದರಿಂದ ನಿಮಗೆ ಯೂಸ್ ಆಗುತ್ತೆ, ನಿಮಗೆ ಒಳ್ಳೇದಾಗುತ್ತೆ, ತಗೊಳ್ಳಿ, ಇದು ನೀವು ನೀವಿಬ್ರು ಚೆನ್ನಾಗಿರ್ತೀರಾ ಅಂತೇಳಿ. ಅಲ್ಲಿ ಬಹಳ ಮುಖ್ಯವಾಗಿ ನಡೆಯೋ ನಾಟಕ ಏನಂತ ಹೇಳಿ ಅಂದ್ರೆ, ಯಾರು ಅವ್ರಿಗೆ ಹತ್ತು ಹದಿನೈದು ಜನ ಅದಕ್ಕಂತ ಒಂದು ಪ್ಲಗ್ ಅಂಡ್ ಪ್ಲೇ ಇರ್ತದೆ ಅವ್ರದ್ದೆಲ್ಲ ಆಫೀಸಲ್ಲಿ. ಆ ಥರ ಹೆಂಗಿರ್ತಾರೆ ಅಂತ ಹೇಳಿದ್ರೆ, ಒಂದು ಹುಡುಗಿ ಒಂದು ಹುಡುಗ ಒಳ್ಳೆ ಕೋಟ್ ಸೂಟ್ ಹಾಕೊಂಡು ಒಂದು ಒಳ್ಳೆ ವಾತಾವರಣದಲ್ಲಿ ಒಂದು ಆಫೀಸ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ because of they want to cheat. So ಹಂಗಿರ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಯಾರಾದ್ರೂ ಓಕೆ ಇವರು ಇವ್ರ ಕೆಲಸನೇ ಬ್ರೈನ್ ವಾಶ್ ಮಾಡೋದು, ಏಮಾರ್ಸೋದು. ಸೊ ಆ ಏಮಾರ್ಸಿದಾಗ ಯಾರಾದ್ರೂ ಏ ಮಾರಿದ್ದಾರೆ ಅಂತ ಹೇಳಿದ್ರೆ ಅವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರು ಯಾರಾದ್ರೂ ಒಬ್ರು ಓಕೆ ನಾನು ಬರ್ತೀನಿ, ಇವ್ರಿಗೆ ಏನ್ ಹೇಳ್ತಾರೆ, ಸೊ ನೀವು ನಿಮಗೆ ಇಷ್ಟಂತ ಕಟ್ಬಿಡಿ, ಒಂದು ಐವತ್ತು ಸಾವಿರ ಕಟ್ಬಿಡಿ, ನಿಮಗೆ ಐದು ವರ್ಷ ಫ್ರೀ ಕಳಿಸ್ತೀವಿ, ಸೊ ವರ್ಷಕ್ಕೆ ಒಂದ್ಸರಿ ಕಳಿಸ್ತೀವಿ, ಅದು ನಿಮಗೆ ಏನು ಅಲ್ಲಿ ಹೋಟ್ಲ್ದು ಚಾರ್ಜಸ್ಸು ನಮ್ಮದೇ, tea coffee room everything free ಕೊಡ್ತೀವಿ ಅಂತ ಹೇಳಿ ತಗೊಳ್ತಾರೆ. ಸೊ ಇದನ್ನೆಲ್ಲ ಅಯ್ಯೋ ಪಾಪ ಏನು ಮಾಡ್ತಾರೆ ಇವರು, ಹೊಸದಾಗಿ ಬೇರೆ ಲವ್ ಮಾಡ್ತಾ ಇರ್ತಾರೆ ಅಥವಾ ಹೊಸದಾಗಿ ಮದುವೆ ಆಗಿರ್ತಾರೆ, ಓ ನಮ್ಗೆ ಇಷ್ಟೊಂದು ಬೆನಿಫಿಟ್ ಅಲ್ಲಿ ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಏನು ಮಾಡ್ತಾರೆ ಇವರು ಇವರು ಅದನ್ನ ತಗೊಳ್ತಾರೆ. ಯಾರಾದರೂ ಅಲ್ಲಿರೋ ಒಂದು ಇಪ್ಪತ್ತು ಜನದಲ್ಲಿ ಇವರೆಲ್ಲ ಸಪ್ರೇಟ್ ಸಪ್ರೇಟ್ ಕಪಲ್ಸ್ನ ಕೂರ್ಸ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಹಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಯಾರಾದರೂ ಒಬ್ರು ತಕೊಂಡ್ರು ಕೂಡ ಒಂದು ದೊಡ್ಡ ಮಟ್ಟಿಗೆ ಚಪ್ಪಾಳೆ ಬಲೂನ್ ಎಲ್ಲ ಹೊಡಿತಾರೆ. ಏನಕ್ಕಂದ್ರೆ ಪಕ್ಕದಲ್ಲಿರೋಂಥವ್ರನ್ನ ಅವ್ರ ಗಮನ ಸೆಳೆಯಕ್ಕೆ, ಅವರು ಬಂದ್ಬಿಟ್ಟು ರಿಜಿಸ್ಟರ್ ಆಗೋಕೆ. ಯಾರಾದ್ರೂ ನಮಗೆ ಬೇಡ, ಇದು ನಮ್ಗೆ ಇಷ್ಟ ಇಲ್ಲ ಅಂತಂದು ಹೋದ್ರು ಕೂಡ ಓ ಸರ್ಗೊಂದು ಕ್ಲಾಪ್ ಮಾಡಿ ಅಂತೇಳಿ ಒಂದು ಕ್ಲಾಪ್ ಹೊಡಿತಾರೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿರೋರ್ಗೆ ಕನ್ಫ್ಯೂಸ್ ಮಾಡ್ಬೇಕು ಇವರು ಯಾವ ತರ, ಓ ಹೌದು ಅವ್ರು ತಗೊಂಡಿದ್ದಾರೆ ನಾವು ತಗೊಳ್ಳೋಣ ಅಂತೇಳಿ. ಸೊ ಈ ತರ ಮಾಡ್ಕೊಂಡು ಅದ ನಂತರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಏನೋ ಒಂದು ಮಾಡಿ ಒಂದಿಷ್ಟು ಜನ ಒಂದು ಈ ಬ್ರೈನ್ ವಾಶ್ ಮಾಡ್ಬೇಕಾದ್ರೆ ಇವರೆಲ್ಲ ನಾಟಕ ಮಾಡ್ತಿರ್ಬೇಕಾದ್ರೆ ಇವ್ರು ಇವ್ರಿಗೆ ಯಾರ್ಯಾರೆಲ್ಲ ಈ ಬಕ್ರಾಗಳು ಸಿಕ್ಕಾಕೊಳ್ತಾರಲ್ಲ. ಸೊ ಇದ್ರಲ್ಲಿ ಇವಾಗ ನನ್ನ ಹತ್ರ ಇರೋ ಲಿಸ್ಟ್ ಅಲ್ಲಿ ಒಂದು ಇಪ್ಪತ್ತೈದು ಜನ ಇದ್ದಾರೆ. ಸೊ ಈ ತರ ಸಾವಿರಾರು ಜನ ಇದ್ದಾರೆ ಬೆಂಗಳೂರಲ್ಲಿ, ಅದು ಬೇರೆ ವಿಚಾರ. ಇವ್ರು ಮುಂದೆ ಬಂದಿದ್ದಾರೆ, ನನ್ನ ಇಲ್ಲ ಸರ್ ನಮಗೆ ಜಸ್ಟಿಸ್ ಬೇಕು ಅಂತ ಹೇಳಿ. ಇವ್ರಿಗೆಲ್ಲ ಏನಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ಗಳಿಗೆ ಬುಕ್ ಮಾಡ್ಕೊಳ್ತಾರೆ, ಅಲ್ಲಿ ಅವ್ರಿಗೇನು ಕೊಡಬೇಕು ಕೊಟ್ಕೊಳ್ತಾರೆ. ಇವರು ಎಷ್ಟು ಇದು ಲಕ್ಷಾಂತರ ರೂಪಾಯಿ ವ್ಯವಹಾರ ಇಲ್ಲ ಅಲ್ಲ, ಇದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅವ್ರು ಲೂಟಿ ಹೊಡೆಯೋದು. ಸೊ ಆ ಥರ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಇಲ್ಲಿ ಒಬ್ಬ ಮಹಾನ್ ಭಾವ ಇದ್ದಾನೆ. ಇವರ ಇವ್ರು ಬಂದ್ಬಿಟ್ಟು ಟ್ರಾವೆ ಟ್ರಾವೆಂಚರ್ ಹಾಲಿಡೇಸ್ ಪ್ರೈವೇಟ್ ಲಿಮಿಟೆಡ್, ಈ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಇಷ್ಟು ಮಾಡ್ಕೊಳ್ತಾರೆ. ಸೊ ಇವ್ರು ಏನ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಇವರು ಎಲ್ಲಾರ್ಗು ಈ ಕಪಲ್ಸ್ಗಳಿಗೆ ಬ್ರೈನ್ ವಾಶ್ ಮಾಡಿ ಅವ್ರಿಗೆಲ್ಲ ಯಾವ ರೀತಿ ಎಲ್ಲ ಇದು ಮಾಡ್ಬೇಕು. ಅವರು ಅವರಲ್ಲಿ ಇರೋರು ಶೇಖರ್ ಬಾಬು ಅಂತ ಒಬ್ಬ, ನಲ್ಲ A four Shekhar Babu, Harshavardhana A one, Shivakumar A two, Girish A three, Shekhar Babu A four. So ಇಷ್ಟು ಜನ ಇವರೆಲ್ಲ ಏನ್ ಮಾಡ್ತಾ ಇರ್ತಾರೆ ಅಂದ್ರೆ they are team, ಅವರೆಲ್ಲ ಪಾರ್ಟ್ನರ್ಸ್ ಆಗಿರ್ತಾರೆ. ಸೊ ಪಾರ್ಟ್ನರ್ಸ್ ಆಗಂದ್ರೆ ಅಂದ್ರೆ ಇವ್ರಿಗೂ ಒಂದ್ ಸ್ವಲ್ಪ ಇನ್ಫ್ಲೂಯೆನ್ಸ್ ಅನ್ನೋದಿರುತ್ತೆ. ಅದು ಅದು ರಾಜಕೀಯ ಆಗಿರ್ಬೋದು ಅಥವಾ ಪೊಲಿಟಿಕಲ್ಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು. ಸೊ ಇನ್ಫ್ಲೂಯೆನ್ಸ್ ಇರ್ತಾರೆ. ಸೊ ಇಂಥವರೆಲ್ಲ ಹೋಗಿ ಕೇಳ್ಕೊಂಡ್ರೆ ಏ ಹೋಗಯ್ಯ ಅಂತ ಹೇಳೋಕೆ ರೆಡಿ ಆಗಿರುವಂಥವ್ರು. ಸೊ ಇವರೆಲ್ಲ ಇವ್ರ ಹತ್ರ ಏನ್ ಮಾಡಿದ್ದಾರೆ ಅಂದ್ರೆ ಯಾರ್ಯಾರೆಲ್ಲ ವೋಚರ್ ಕೊಟ್ಟು ನಂಬರ್ ಕೊಟ್ಟು ಸಿಕ್ಕಾಕೊಂಡಿದ್ರು ಅವ್ರ ಹತ್ರ ಎಲ್ಲ ಬಂದ್ಬಿಟ್ಟು ಒಂದು ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ಯಾಕೆ ಎರಡೂವರೆ ಲಕ್ಷವರೆಗೂ ಕೂಡ ವಸೂಲಿ ಮಾಡಿದ್ರು. ಎರಡೂವರೆ ಲಕ್ಷ ವಸೂಲಿ ಮಾಡಿದ ನಂತರ ಈ ತರ ಎಲ್ಲರ ಹತ್ರನೂ ಎರಡೂವರೆ ಲಕ್ಷ, ಒಂದು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ವಸೂಲಿ ಮಾಡಿದ ನಂತರ ಇವರು ಒಂದು ಲಿಮಿಟೇಷನ್ ವರ್ಗೂನೇ ಆ ಜ್ಯುಡಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಆ ಲಿಮಿಟಲ್ಲಿ ಇರ್ತಾರೆ. ಅದರ ನಂತರ ಖಾಲಿ ಮಾಡ್ಕೊಂಡು ಎಲ್ಲ ಹೋಗ್ಬಿಡ್ತಾರೆ. ಸೊ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಸರಿಯಾದ ಆಕ್ಷನ್ ತಗೊಳ್ಳೋಲ್ಲ. ಯಾಕೆ ಅಂದ್ರೆ ಮೇ ಬಿ ನನಗೆ ಗೊತ್ತಿಲ್ಲ, ಮೇ ಬಿ ಸಮಥಿಂಗ್ ಕೊಡ್ತಾರೋ ಏನೋ ಹೆಂಗೋ ಗೊತ್ತಿಲ್ಲ. ಈಗ ಅವ್ರು ಬಂದಿದ್ದಾರಂತೆ, ಇವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವರಿಬ್ರು ಬಂದಿದ್ರಂತೆ, ಅವ್ರನ್ನ ಕೂರಿಸಿ ಪೊಲೀಸರು ಇಲ್ಲಾಂದ್ರೆ ಅವ್ರಿಗೆ ಕೋರ್ಟ್ ಕಳಿಸ್ಬೇಕಾಗಿತ್ತು ಅಥವಾ ಜೈಲಿಗೆ ಕಳಿಸ್ಬೇಕಾಗಿತ್ತು, ಕೂರಿಸಿ ಸಮಾಧಾನ ಮಾಡಿಸಿ ಅವ್ರಿಗೆ ಏನು ಹೆಂಗೆ ಅಂತೇಳಿ ಅವ್ರು ದುಡ್ಡಾದ್ರೂ ಕೊಡಿಸ್ಬೋದಾಗಿತ್ತಲ್ಲ, ದುಡ್ಡು ಕೊಡಿಸ್ಬೋದಾಗಿತ್ತಲ್ಲ, ಯಾವುದು ಮಾಡ್ಲಿಲ್ಲ. Why? Because ಅದ್ರ ಹಿಂದೆ ಏನಿದೆ ಅಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್ ಇದಂತೇಳಿ. ಸೊ ಈ ಕನ್ಕ್ಲೂಷನ್ ಏನಿದೆಲ್ಲ ಇದು ಹೆಂಗ್ ಬರ್ಬೇಕು ಅಂತ ಹೇಳಿದ್ರೆ, ಜನರ ಮಧ್ಯೆ ಇಂಥ ದರೋಡಕೋರರಿಗೆ ಪಬ್ಲಿಕ್ ಅವರು ಯಾವಾಗ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಪಬ್ಲಿಕ್ ಅಲ್ಲಿವರೆಗೂ ಇಂಥವ್ರು ಬದಲಾಗಲ್ಲ. ಎಲ್ಲ ಪೊಲೀಸೇ ಮಾಡ್ತಾರೆ, ಎಲ್ಲ ಡಿಪಾರ್ಟ್ಮೆಂಟೇ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ ಇಲ್ಲ. ಯಾಕಂದ್ರೆ ಯಾಮಾರ್ತಾ ಇರೋದು ನಾವು, ದುಡ್ಡು ಹೋಗ್ತಾ ಇರೋದು ನಮ್ದು. ನಾವು ಎಷ್ಟು ದಿನ ಅಂತ ಅಯ್ಯೋ ನಾವು ಮೀಡಿಯಾದಲ್ಲಿ ಬರಬಾರ್ದು, ಇಲ್ಲಿ ಸಾಕಷ್ಟು ಜನಕ್ಕೆ ಏನಾಗ್ಬಿಡ್ತಾರೆ, ನಾವು ನಾವು ಮೀಡಿಯಾದಲ್ಲಿ ಬರಬಾರ್ದು, ಇವ್ರಿಗೆ ಪ್ರಾಬ್ಲಮ್ಮು ಸಾಲ್ವ್ ಆಗ್ಬಿಡ್ಬೇಕು, ಇವ್ರ ದುಡ್ಡು ವಾಪಸ್ ಬಂದ್ಬಿಡ್ಬೇಕು, ಆದ್ರೆ ಇವರು ಮೀಡಿಯಾ ಮುಂದೆ ಬರಬಾರ್ದು. ಈ ತರ ಸುಮಾರು ಜನ ಇದ್ದೀರಿ. ಸೊ ದಯವಿಟ್ಟು ಯಾರೆಲ್ಲ ಇದ್ದೀರಿ, ಯಾರಿಗೆಲ್ಲ ಈ ತರ ಅನ್ಯಾಯ ಆಗಿದೆ, ಯಾರಿಗೆಲ್ಲ ಮೋಸ ಆಗಿದೆ, ಎಲ್ಲರೂ ಮುಂದೆ ಬಂದು ಅದು ಏನೇ ಈ ವಿಚಾರ ಅಂತಾನೆ ಹೇಳ್ತಾ ಇಲ್ಲ ನಾನು, ಈ ಈ ತರ ಏನೇ ನಾನಾ ರೀತಿ ನಿಮ್ಗೆ ಗೊತ್ತು, ನಾನು I D F ಸಿದ್ದು ಮತ್ತೊಂದು ಮತ್ತೊಂದು ಹಗರಣಗಳೆಲ್ಲ ಎತ್ಕೊಂಡಿದ್ದೀನಿ. ಸೊ ಆ ಥರ ಇರ್ಬೇಕಾದ್ರೆ ಯಾರೇ ಆಗಿರ್ಲಿ ಮುಂದೆ ಬಂದು ಧೈರ್ಯವಾಗಿ ನೀವು ಮಾತಾಡಿದಾಗ ನೀವು ಯಾಮಾರೋದನ್ನ ಬಿಟ್ರೆ ಅವರು ಯಾಮಾರಿಸೋದನ್ನ ಬಿಡ್ತಾರೆ. ನೀವು ಎಲ್ಲಿವರೆಗೂ ಯಾಮಾರ್ತಾ ಇರ್ತೀರಾ ಅಲ್ಲಿವರೆಗೂ ಅವ್ರು ಇಂಥ ಕಚಡ ಕಂತ್ರಿ ಕಜ್ಜಿ ನಾಯಿಗಳು ಯಾಮಾರಿಸ್ತಾನೆ ಇರ್ತಾರೆ. ಇನ್ನು ಯಾರ್ಯಾರೆಲ್ಲ ಯಾಮಾರಿಸಿದ್ದಾರೆ ಹೇಳ್ತಾ ಇದ್ದಾರೆ, ಕೇಳಿ.
ನಮಸ್ಕಾರ, ನನ್ನ ಹೆಸರು ವಿವೇಕ್ ಎಸ್ ಆರ್ ಅಂತ. ಆ, ನಾನು ಟ್ರಾವೆಂಚರ್ ಹಾಲಿಡೇಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಟೈಮ್ ಶೇರ್ ಅಂತ ತೊಗೊಂಡಿದ್ದೀನಿ. ನಮಗೆ ಇವ್ರ ಕಂಪ್ನಿಯವರು ಇನ್ವೈಟ್ ಮಾಡಿದ್ರು ಫಸ್ಟು, ನಿಮಗೆ ಒಂದು ಗಿಫ್ಟ್ ಇದೆ ಬನ್ನಿ ಅಂತ. ಹೇಗೆ ನಂಬರು ಹೇಗೆ ಸಿಕ್ತು ಅಂದರೆ, ನಾವು ಒಂದು ಮಾಲ್ ಹೋದಾಗ ಏನೋ ನಂಬರ್ ಶೇರ್ ಮಾಡಿರ್ತೀವಲ್ಲ ಮಾಲ್ಸಲ್ಲಿ, ಶಾಪಿಂಗ್ ಮಾಲ್ಸಲ್ಲಿ, ಆವಾಗ ಆ ನಂಬರ್ ತೊಗೊಂಡು ನಮಗೆ ಕಾಲ್ ಬಂದಿರೋದು. ಇದು. ಇದು ನಾವು ತೊಗೊಂಡಿದ್ದು ಟ್ವೆಂಟಿ ಟ್ವೆಂಟಿ ತ್ರೀ ಮಾರ್ಚಲ್ಲಿ. ಸೊ ಇನ್ವೈಟ್ ಮಾಡಿದ್ರು. ಇನ್ವೈಟ್ ಮಾಡಿ ಈ ಥರ ನಿಮಗೆ ಗಿಫ್ಟ್ ಇದೆ ಅಂತ ಹೇಳಿ ಆಫೀಸರ್ ಕರೆದ್ರು. ಆಫೀಸರ್ ಕರೆದ ಮೇಲೆ ಒಂದು ಟೈಮ್ ಶೇರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಈ ಥರ one week holiday every year ಕೊಡ್ತೀವಿ for the next five years. So five ಇಯರ್ಸ್ಗೆ ನೀವು ಎಷ್ಟು ಪೇ ಮಾಡಬೇಕಾಗತ್ತೆ ಅಂದರೆ about seventy thousand rupees pay ಮಾಡಬೇಕಾಗತ್ತೆ.
So every year seven days you can enjoy anywhere across the India and Asia ಅಂತ ಹೇಳಿದ್ರು. ಸರಿ, ಆಫರ್ ಚೆನ್ನಾಗಿತ್ತು ಅಂತ ನಾವು we paid seventy thousand rupees. ಆಮೇಲೆ ತೊಗೊಂಡ್ಮೇಲೆ ರೆಸೀಟು ಮತ್ತು ಅದ್ರದ್ದು ಅಗ್ರಿಮೆಂಟ್ ಎಲ್ಲ ಕೊಟ್ಟಿದ್ದಾರೆ. I have all the documentation, payment receipts ಆಗಲಿ, ಬ್ಯಾಂಕ್ ಟ್ರಾನ್ಸಾಕ್ಷನ್ನು, ಬ್ಯಾಂಕ್ ಸ್ಟೇಟ್ಮೆಂಟು ಎಲ್ಲ ಇದೆ. ಸೊ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಯಿತು. We wanted to go for a holiday ಅವಾಗ. ಸೊ ಫೋನ್ ಮಾಡಿ ಕೇಳಿದ್ವಿ. ಕೇಳಿದಾಗ ಸರ್ಟನ್ ಪ್ಲೇಸಸ್ಸು, ಸರ್ಟನ್ ಲೊಕೇಶನ್ಸಲ್ಲಿ ಹೋಟೆಲ್ಸ್ ಕೊಡಿ ಅಂತ ಹೇಳಿದ್ರು. ಕೊಡಿ ಅಂದಾಗ ಅವರು ಕೊಟ್ಟಿದ್ದು it is a very cheap class stay lodging. Family people ಹೋಗುವಂಥ ಜಾಗ ಅಲ್ಲ ಅದು. It was not a comfortable places. So ಅದಕ್ಕೋಸ್ಕರ ನಮ್ಗೆ ಇಷ್ಟ ಇಲ್ಲ, ಬೇರೆ ಕೊಡಿ ಅಂದಾಗ, ಇಲ್ಲ ಇದೇ ಇರೋದು, ಬೇಕಾದ್ರೆ ತಗೊಳ್ಳಿ ಅಂತ. ಹೀಗೆ ಒಂದು one month two months delay ಮಾಡಿದ್ರು. ಸರಿ, ಆಫ್ಟರ್ ಇನ್ನೊಂದು ಮಂತ್ ಆದಮೇಲೆ ಅಲ್ಲಿ ಆಫೀಸೇ ಇರಲಿಲ್ಲ. ನಾವು ಚೆಕ್ ಮಾಡಿ ಫೋನ್ ಮಾಡಿದ್ರೆ ಕಸ್ಟಮರ್ ಸರ್ವಿಸ್ ಫೋನ್ ಪಿಕ್ ಆಗ್ತಾ ಇಲ್ಲ. ಆಫೀಸು ಆ ಇದ್ದಿದ್ದ ಜಾಗದಲ್ಲಿ ಖಾಲಿ ಆಗಿದೆ. ಹೋಗಿ ನೋಡುವಾಗ ಯಾರು ಇರಲಿಲ್ಲ ಆಫೀಸು. ಅಲ್ಲಿರೋ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಓನರ್ನ ಕೇಳಿದ್ವಿ ಏನಾಯ್ತು ಅಂತ. ಅವರೆಲ್ಲ ಶಿಫ್ಟ್ ಮಾಡಿ ಹೋಗಿದೆ ಅಂತ ಹೇಳಿದ್ರು. ಸೊ ನಮಗೆಲ್ಲ ಡೌಟ್ಸ್ ಬಂತು. ಆಮೇಲೆ ಕೆಲವರು ನಮ್ಮ ಥರನೇ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ ಅದೇ ಕಂಪ್ನಿಗೆ. ಒಂದು ಗ್ರೂಪ್ ಮಾಡಿದ್ವಿ. ಒಂದು ಟ್ವೆಂಟಿ ಫೈವ್ ಪೀಪಲ್ ಇದೀವಿ ಇವಾಗ ಗ್ರೂಪಲ್ಲಿ. ಎಲ್ಲ ಸೇರಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆ, ನಾಗರಬಾವಿಯಲ್ಲಿ ಅವ್ರ ಆಫೀಸ್ ಇದ್ದು. ಸೊ ಸೇಮ್ ಜ್ಯೂರಿಡಿಕ್ಷನ್ ಅಂದ್ಬಿಟ್ಟು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಎಫ್ ಐ ಆರ್ ಕೂಡ ಮಾಡಲಿಲ್ಲ ಪೊಲೀಸರು. ನಗರ ಅನ್ನಪೂರ್ಣೇಶ್ವರಿ ನಗರ police station F I R ಮಾಡಲಿಲ್ಲ. ಸೊ ನಾವು ಒಂದಷ್ಟು ಜನ ಹೋಗಿ, ಒಂದು ಟೆನ್ ಟು ಟ್ವೆಲ್ವ್ ಪೀಪಲ್ ಎಲ್ಲರೂ ಕಮಿಷನರ್ ಆಫೀಸ್ಗೆ ಹೋಗಿ ಅಲ್ಲಿ ಎ ಸಿ ಪಿ ಅವ್ರ ಹತ್ರ ಮಾತಾಡಿ ಹೇಳಿದಾಗ ಆಮೇಲೆ ಎಫ್ ಐ ಆರ್ ಅವರು ಫೈಲ್ ಮಾಡಿದ್ರು. ಎಫ್ ಐ ಆರ್ ಫೈಲ್ ಮಾಡಿದ್ಮೇಲೆ ಒಂದು ಟೂ ತ್ರೀ ಮಂತ್ಸ್ ವೆಯ್ಟ್ ಮಾಡಿದ್ವಿ, ಏನೇನು ಆ್ಯಕ್ಷನ್ ತೊಗೊತಾರೆ ಏನು ಅಂತ. ತಿರ್ಗಾ ಅವ್ರ ಹತ್ರ ಎನ್ಕ್ವೈರ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ, the accused so called Harshavardhan ಆಮೇಲೆ ಶೇಖರ್ ಬಾಬು ಅಂತ directors of Traventure Private Limited company, ಇವರು ಬೇಲ್ ಮಾಡಿಸ್ಕೊಂಡಿದ್ದಾರೆ. ಈಗ ಬೇಲ್ ಮಾಡಿಸ್ಕೊಂಡು they are there, ಇದು ಕೋರ್ಟಲ್ಲಿ ಇದೆ, ಕೋರ್ಟ್ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಮಗೆ ಕೇಸ್ ನಂಬರ್ ಕೊಟ್ಟಿಲ್ಲ. ಇನ್ನ ನಮ್ಗೆ ಏನಾದ್ರ ಬಗ್ಗೆ ಇನ್ಫಾರ್ಮೇಶನ್ ಬಂದಿಲ್ಲ ಪೊಲೀಸ್ ಸ್ಟೇಷನ್ ಇಂದ. ಫೋನ್ ಮಾಡಿ ಕೇಳಿದಾಗ, ಇಲ್ಲ ಸರ್, ಅದು ಇನ್ನೂ ನಡೀತಾ ಇದೆ, ಹೇಳ್ತೀವಿ, ಏನಾಗುತ್ತೆ ಅಂತ ಹೇಳ್ತೀವಿ ಅಂತಾನೆ ಏನು ಅಪ್ಡೇಟ್ಸ್ ಇದುವರೆಗೂ ಕೊಟ್ಟಿಲ್ಲ. ಇದೇ ತರ ಈಗ ಸುಮಾರು ಜನ ಇದ್ದಾರೆ. ನಾವಿವಾಗ ಸದ್ಯಕ್ಕೆ ಒಂದು ಟ್ವೆಂಟಿ ಫೈವ್ ಪೀಪಲ್ ಇದೀವಿ ಗ್ರೂಪ್ ಅಲ್ಲಿ. ಬಟ್ ಅವ್ರು ಎಷ್ಟು ಜನ ಮೋಸ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಮಗೆ ಗೊತ್ತಿರೋ ಹಂಗೆ more than five hundred people ಈಸಿಯಾಗಿ ಹೇಳ್ಬೋದು. ಯಾಕಂದ್ರೆ ಅವ್ರು ಇಲ್ಲಿ ಎಲ್ಲ ಮೈಸೂರಲ್ಲೂ ಆಫೀಸ್ ಇದೆ ಅಂತ ಹೇಳಿದ್ರು. ಮೈಸೂರಲ್ಲಿ ಚೆಕ್ ಮಾಡಿದಾಗ ಅಲ್ಲಿಂದನೂ ಒಬ್ರು ಇಬ್ರು ಕಸ್ಟಮರ್ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಸರ್, ಅಲ್ಲೂ ಆಫೀಸ್ ಇಲ್ಲ, ಅಲ್ಲೂ ಕ್ಲೋಸ್ ಮಾಡಿದ್ದಾರೆ, ಆ, ನಾವು ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಇವಾಗ ನೋಡಿದ್ರೆ ಯಾವ ಫೋನ್ ನಂಬರ್ಸ್ ವರ್ಕ್ ಆಗ್ತಾ ಇಲ್ಲ, ಅವ್ರ ಇಮೇಲ್ ವರ್ಕ್ ಆಗ್ತಾ ಇಲ್ಲ, ಆ ಡೈರೆಕ್ಟರ್ ಫೋನ್ ನಂಬರ್ಸ್ ಕೂಡ ವರ್ಕ್ ಆಗ್ತಾ ಇಲ್ಲ. ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅವ್ರು ಏನು ಆಕ್ಷನ್ ತಗೊಂತಾ ಇಲ್ಲ. ಅದರಿಂದ ನಾವು we have come to the media to get justice, ನ್ಯಾಯ ಸಿಗುತ್ತೆ ಅಂತ ಇಲ್ಲಿ ಬಂದಿದ್ದೀವಿ. So they are ready to help us. ಅದಕ್ಕೆ we are addressing the issue. ಇದು ಕಂಪನಿ ಫುಲ್ ನೇಮ್ ಬಂದ್ಬಿಟ್ಟು ಟ್ರಾವೆಂಚರ್ ಹಾಲಿಡೇಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇದು this is located, registered address ಇರೋದು thirteen, second floor, Chikkamma complex, second stage, third block, Malagala, Nagarbhavi Ring Road, Bangalore seventy two.
ಮ್ಯಾನೇಜಿಂಗ್ ಡೈರೆಕ್ಟರ್ ಇಬ್ಬರು ಇದ್ದಾರೆ. ಒಬ್ಬರ ಹೆಸರು ಹರ್ಷವರ್ಧನ ಅಂತ, ಇನ್ನೊಬ್ಬರ ಹೆಸರು ಶೇಖರ್ ಬಾಬು ಅಂತ. ಮ್ಯಾನೇಜರ್ಸ್ ಇದ್ದಾರೆ ಮೂರು ಜನ, ಸುನೀಲ್, ಚೇತನ್ ಅಂಡ್ ರೋಷನ್. ಈ ಮೂರು ಜನನು ಮ್ಯಾನೇಜರ್ಸ್. ಇವ್ರದ್ದು ಡೀಟೇಲ್ಸ್ ಎಲ್ಲ ನಾವು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಇನ್ಕ್ಲೂಡಿಂಗ್ the phone numbers. ಈಗ ನಾವು ಕಾಲ್ ಮಾಡಿದ್ರೆ ಇವ್ರು ಯಾವ ನಂಬರ್ಸ್ ವರ್ಕ್ ಆಗ್ತಾ ಇಲ್ಲ, it is not reachable. ನಾನು ಸೆವೆಂಟಿ ತೌಸಂಡ್ ಪೇ ಮಾಡಿ ನಾನು ಕಳ್ಕೊಂಡಿದ್ದೀನಿ. ನನ್ನ ಜೊತೆನೆ ಇನ್ನ ಸುಮಾರು ಕಸ್ಟಮರ್ಸ್ ಇದ್ದಾರೆ. ಅವರು ಸುಮಾರು ಹಣ ನನಗಿಂತ ಜಾಸ್ತಿ ಕೊಟ್ಟು ಕಳ್ಕೊಂಡಿದ್ದಾರೆ. ಈಗ ಒಬ್ಬೊಬ್ಬರಾಗೆ ಬಂದು ಅವರು ಹೇಳ್ತಾರೆ ಎಷ್ಟೆಷ್ಟು ಅಮೌಂಟ್ ಪೇ ಮಾಡಿದ್ದೀವಿ ಅಂತ. ನಿಮ್ಮ thank you.
ನನ್ನ ಹೆಸರು ಪ್ರಶಾಂತ್ ಅಂತ. ಆ, ನಾನು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇವ್ರದ್ದು ಪ್ರೋಗ್ರಾಮ್ ತೊಗೊಂಡೆ, Traventure Holiday Limited for ten years ತೊಗೊಂಡೆ. ಈ ಟೆನ್ ಇಯರ್ಸ್ ಅಲ್ಲ, ಒಂದು ಒಂದು ಕಾಲ್ ಕೂಡ ಅಟೆಂಡ್ ಮಾಡಿಲ್ಲ ಅವರು. ಅಟೆಂಡ್ ಮಾಡಿದ್ರು, ಇವಾಗ ಬನ್ನಿ, ಅವಾಗ ಬನ್ನಿ, ಅವಾಗ ಬನ್ನಿ ಅಂತೇಳಿ ಲಾಸ್ಟಿಗೆ ಕಂಪ್ನಿನೇ ಮುಚ್ಚಿಬಿಟ್ರು. ಒಂದು ಲಕ್ಷ ಐದು ಸಾವಿರ ತಗೊಂಡು ಇನ್ವಾಯ್ಸು ಕೊಡ್ತಾರೆ. ದಯವಿಟ್ಟು ಈ ವಿ ಟು ನ್ಯೂಸ್ ಚಾನೆಲಿಂದ, ಈ ಮಾಧ್ಯಮದಿಂದ ನಿಮಗೆ ಇದೆಲ್ಲ ತಿಳಿಸ್ಕೊಡ್ತಾ ಇದೀವಿ. ಇದೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು. ಸೊ ಯಾರು ಈ ಥರ ಲಕ್ಕಿ ಡಿಪ್ ಕೂಪನಲ್ಲಿ ಮೋಸ ಹೋಗಬೇಡಿ. ಸೊ ಈ ಥರ ಮಾಡಿ ನಮಗೆ ಹರ್ಷವರ್ಧನು, ಗಿರೀಶು, ಶಿವ, ಶೇಖರ್ ಬಾಬು ಇವರೆಲ್ಲ ಸೇರಿ ನಮಗೆ ಮೋಸ ಮಾಡಿದ್ದಾರೆ. ಇದಲ್ಲದೆ ಒಂದು ಈ ಮಾಧ್ಯಮದಿಂದ ಒಂದು ರಿಕ್ವೆಸ್ಟ್ ಏನು ಅಂದರೆ, ನಮ್ಮದು ದುಡ್ಡು ನಮ್ಗೆ ಬಂದರೆ ನಮಗೆ ತುಂಬ ಖುಷಿ. One lakh five thousand rupees ನಾನು ಈ ಟ್ರಾವೆಂಚರ್ ಕಂಪ್ನಿಗೆ ಕಳ್ಕೊಂಡಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಮಹೇಂದ್ರ ಅಂತ. ನಾನು ಕೂಡ ಈ ಟ್ರಾವೆನ್ಚೂರ್ ಹಾಲಿಡೇಸ್ ಪ್ರೈವೇಟ್ ಲಿಮಿಟೆಡ್ ಇಂದ ಮೋಸ ಹೋಗಿರುವಂಥ ಒಂದು ವ್ಯಕ್ತಿ. ಸೊ ನಾನು ಕೂಡ ಟೂ ತೌಸಂಡ್ ಟ್ವೆಂಟಿ ಟೂ ಫೆಬ್ರವರಿಯಲ್ಲಿ ಲಕ್ಕಿ ಡ್ರಾ ಲಕ್ಕಿ ಡ್ರಾ ಮೂಲಕ ಅವ್ರ ಕಂಪ್ನಿಗೆ ಹೋದಾಗ ಅವರು ನಿಮಗೆ ಈ ಥರ ಐದು ವರ್ಷ ಟೂರ್ ಪ್ಯಾಕೇಜ್ ಇರುತ್ತೆ, ನೀವು ಯಾವುದೇ ರೀತಿ ಎಕ್ಸ್ಟ್ರಾ ನೀವು ಪರ್ಸನಲ್ ಆಗೋದ್ರೆ ಜಾಸ್ತಿ ಖರ್ಚಾಗುತ್ತೆ, ನಮ್ಮ ಕಡೆಯಿಂದ ಆ, ಕಡಿಮೆ ಖರ್ಚಲ್ಲಿ ಕಳಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಐದು ವರ್ಷಕ್ಕೆ ಅರವತ್ತು ಸಾವಿರ ಪೇ ಮಾಡಿದ್ದೆ. ಆದರೆ ಅವರು ಅದಾದ ನೆಕ್ಸ್ಟು ಜೂನ್ಗೆ ನಾವು ಟೂರ್ಗೆ ಹೋಗ್ಬೇಕು ಅಂತ ವಿಚಾರಿಸ್ತಾ ಹೋದಾಗ ಅವರು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಯಾವುದೇ ರೀತಿ ಕಾಲ್ ಕೂಡ ಪಿಕಪ್ ಮಾಡ್ತಾ ಇಲ್ಲ, ಯಾವುದೇ ಇಮೇಲ್ ಕೂಡ ರಿಸೀವ್ ಮಾಡ್ತಾ ಇಲ್ಲ. ಸೊ ಅದಾದ ನಂತರ ನಾವು local police station Annapoorneshwari Nagar police ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾಗ ಅವರು ಫಸ್ಟು ಕಂಪ್ಲೇಂಟ್ ತಗೊಳ್ಳಲ್ಲ. ಆಮೇಲೆ ಮತ್ತೆ ನಾವು ಕಮಿಷನರ್ ಮೂಲಕ ಹೋದ್ಮೇಲೆ ಅವರು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಫೈಲ್ ಮಾಡಿದ್ರು. ಎಫ್ ಐ ಆರ್ ಫೈಲ್ ಆಗಿ ಆಲ್ಮೋಸ್ಟ್ ಸೆವೆನ್ ಏಟ್ ಮಂತ್ಸ್ ಆಗಿದೆ. ಬಟ್ ಅವ್ರ ಕಡೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ಬಂದಿಲ್ಲ. ಸೊ ಹಾಗಾಗಿ ನಾವು ಈಗ ಆ, ನಮ್ಮ ಗೊತ್ತಿರುವಂಥ ಮಾಧ್ಯಮ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಿ ನಮ್ಮ ದುಡ್ಡು ನಮಗೆ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ.
ನನ್ನ ಹೆಸರು ಶ್ರೀಧರ್ ಜೋಶಿ ಅಂತ. ನಾನು ಒಂದು ಮೂರು ವರ್ಷದ ಹಿಂದೆ ನಾವು ಒಂದು ರಿಲಯನ್ಸ್ ಮಾಲಿಗೆ ಹೋದಾಗ ಅಲ್ಲಿ ಒಂಥರ ಯಾರೋ ಬಂದು ಕೂಪನ್ ಕೊಟ್ಟು, ಇದು ಕೂಪನ್ ತಗೊಳ್ಳಿ, ನಿಮ್ಮ ಹೆಸರು ಹಾಕಿ, ನಂಬರ್ ಹಾಕಿ, ಮೊಬೈಲ್ ನಂಬರ್ ಹಾಕಿ ಅಂತ ಹೇಳಿದರು. ನಾವು ಹಾಕಿ ಹೋದ್ಮೇಲೆ ಅವರು ಆಮೇಲೆ ಟೂ ಡೇಸ್ ಬಿಟ್ಟು ಕಾಲ್ ಮಾಡಿದ್ರು, ನಿಮ್ಮದು ಲಕ್ಕಿ ಡ್ರಾ ಆಗಿದೆ, ನಿಮ್ಮದು ಬಂದು ಗಿಫ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಕಲೆಕ್ಟ್ ಮಾಡ್ಕೋ ಅಂತ ಹೇಳಿದ್ರು. ಅಲ್ಲಿ ಹೋದ್ಮೇಲೆ ಏನಾಯಿತು, ಅವರು ಈ ಥರ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಲೈಕ್ ನೀವು ಇದು ತೊಗೊಳ್ಳಿ, ಹಾಲಿಡೇ ಟ್ರಿಪ್ ತೊಗೊಳ್ಳಿ ನಮ್ಮ ಕಡೆಯಿಂದ. ಕಂಪ್ನಿ ಯಾವುದಂದ್ರೆ ಟ್ರಾವೆಂಚರ್ ಹಾಲಿಡೇ ಪ್ರೈವೇಟ್ ಲಿಮಿಟೆಡು. ಅವರು ತುಂಬ ಫೋರ್ಸ್ ಮಾಡ್ತಾಯಿದ್ರು, ಲೈಕ್ ಟ್ವೆಂಟಿ ಇಯರ್ಸ್ ತೊಗೊಳ್ಳಿ, ಟೆನ್ ಇಯರ್ಸ್ ತೊಗೊಳ್ಳಿ ಅಟ್ಲೀಸ್ಟ್ ಅಂತಂದರು. ನಾನು ಒಪ್ಪಲಿಲ್ಲ, ಯಾಕೆ ಬೇಡ ಬೇಡ ಅಂತಂದರು. ಅಟ್ಲೀಸ್ಟ್ ಅವರು ಫೈವ್ ಇಯರ್ಸು ತ್ರೀ ಇಯರ್ಸಿಗೆ ಬಂದರು. ಆಮೇಲೆ ನಾನು ನಾನೇನು ಅನ್ಕೊಂಡು ನಾನು ಟ್ವೆಂಟಿ ಫೈವ್ ತೌಸಂಡ್ ಪೇ ಮಾಡಿ ಅವ್ರದ್ದು ಮೆಂಬರ್ಶಿಪ್ ತೊಗೊಂಡೆ. ಮೆಂಬರ್ಶಿಪ್ ತೊಗೊಂಡ್ಮೇಲೆ ನಾನು ಸ್ವಲ್ಪ ದಿನ ಆದಮೇಲೆ ನಾನು ಅವರಿಗೆ ಕಾಲ್ ಮಾಡಿದೆ ಬುಕ್ ಮಾಡೋಕ್ಕೆ. ಅವ್ರು ಕಾಲ್ ಪಿಕ್ಕೇ ಮಾಡ್ತಿರ್ಲಿಲ್ಲ. ಆಮೇಲೆ ಆಫೀಸ್ ಲೊಕೇಶನ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಆಫೀಸ್ ಇರಲಿಲ್ಲ, ಯಾರೂ ಇರಲಿಲ್ಲ. ಆಮೇಲೆ ನಾವು ಈ ಥರ ಒಂಥರ ರಿವ್ಯೂ ಕಮೆಂಟ್ಸ್ ನೋಡಿದ್ವಿ. ಕಮೆಂಟ್ಸ್ ನೋಡಿದ್ಮೇಲೆ ನಮಗೆ ವಿವೇಕ್ ಅನ್ನೋರು ಪರಿಚಯ ಆದರು. ಅವರಿಗೆ ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ನಮ್ಮೆಲ್ಲ ಗ್ರೂಪ್ ಆ್ಯಡ್ ಮಾಡಿ ನಾವು ಎಷ್ಟೆಷ್ಟು ಮೋಸ ಹೋಗಿದ್ದೀವಿ, ನಮ್ಮ ಅಮೌಂಟ್ ಎಷ್ಟು ತೊಗೊಂಡಿದ್ದಾರೆ ಅಂತ ಅಮೌಂಟ್ ತೊಗೊಂಡ್ರು. ಅದೆಲ್ಲ ಆದಮೇಲೆ ನಾವು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಮೇಲೆ ಆಯಿತು. ಆಮೇಲೆ ಇಲ್ಲಿವರೆಗೂ ಏನೂ ಅಪ್ಡೇಟ್ ಬಂದಿಲ್ಲ. ಅವರು ಆ್ಯಕ್ಷನ್ ತಗೋತಿದ್ದೀನಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ನಮಗೆ ಮೋಸ ಆಗಿದೆ, ನಮಗೆ ನ್ಯಾಯ ಸಿಗಬೇಕು ಅಷ್ಟೇ.
Good evening. My name is Rishabh Agrawal. So in February two thousand twenty-two, we have received a call from Traventures uh, Holiday Private Limited. So they have invited us for a, a gift to, uh, to visit their, uh, their office, and they will be giving twenty-five, forty-five minutes presentation over there. So, uh, as per their in invitations, we have gone over there. So, uh, uh, like they were showing, uh, whatever the holiday plans they were having of five years, ten years, fifteen years, whatever, twenty-five years. So, uh, they were showing uh, like all the peoples, they have uh, done so many customers, and uh, they will they will be offering the four stars hotels for the accommodations and all, and, uh, that all those facilities they will be giving for the, uh, with, within the city, that, uh, cab services and all those things. So as per the, uh, so we have find that is a like good solution for us. Like if we will be going for that offer, it will be good for us. It is a budget holiday we can go for in future if we want to go for. So we have taken a five years kind of membership on their plan. So for that we have paid around forty-two thousand. So, uh, then after some time in two thousand twenty-three, uh, we have, uh, we were planning to have a holiday. So, uh, we, uh, we thought like we will be calling to the, uh, their customer care, and their, uh, we have tried, but no one was answering on their, uh, helpline number. And we have tried to, uh, write on the mail also, traventures holiday at the rate, uh, dot com. So, but nobody is responding on their mail. So, uh, when I searched on the Google also, their website was removed. So we are not getting any chance to con contact their people, and their office also was not there, which we have gone earlier to the office for our this membership.
So when I was searching on the internet, uh, so many people, I came to one of the portal, like so many people also have complaining about the same. So I joined that group. So in that group, around twenty members are there. So, so, uh, we all people are suffering because of this co- company. So many people have taken like five years, ten years, twenty-five years plan. People have paid a lakh of amount to this company, and they are not satisfied with uh, uh, whatever the service they are giving. So we are asking, like, whatever the service they are giving, so we are not satisfied. So we are asking them refund. Okay, okay, nobody is answering to our complaint. So we have filed one complaint into the Annapureshwari Nagar police station, but nothing has been, no activity, like if the police complaint is not proceeding, no action has been taken against them. So we are requesting to all those actions, strict action against should be taken against this Traventures Private Limited. So, and all the problems should be sorted out. Thank you so much.
ನನ್ನ ಹೆಸರು ಪ್ರದೀಪ್ ಅಂತ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿದ್ದೀನಿ ಟ್ರಾವೆಂಚರ್ ಹಾಲಿಡೇಯಿಂದ ಏನೇನು ಪ್ರಾಬ್ಲಮ್ ಆಗಿದೆ ಅಂತ. So actually initially Reliance Mart ಹೋಗಿದ್ವಿ. ಸೊ ಅಲ್ಲಿ ಕೆಲವೊಂದು ಎಕ್ಸಿಕ್ಯೂಟಿವ್ಸ್ ಇರ್ತಾರೆ ಲಕ್ಕಿ ಡ್ರಾ ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೋಸ್ಕರ. ಸೊ ಫ್ರೀ ಆಗಿದೆ ಅಂತ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ ಅಲ್ಲಿ. ಸೊ ಕಾಂಟ್ಯಾಕ್ಟ್ ಡೀಟೇಲ್ ತೊಗೊಂಡ್ಬಿಟ್ಟು ಆಮೇಲೆ ಫೋರ್ ಫೈವ್ ಡೇಸ್ ಆದಮೇಲೆ ಕಾಲ್ ಮಾಡ್ತಾರೆ, ನಿಮಗೆ ಲಕ್ಕಿ ಡ್ರಾ ಬಂದಿದೆ, ಆಮೇಲೆ ಬಂದುಬಿಟ್ಟು ಕಲೆಕ್ಟ್ ಮಾಡಿ ಅಂತ. ಸೊ ಕಲೆಕ್ಟ್ ಮಾಡೋಕ್ಕೆ ಹೋದ್ಮೇಲೆ ಅಲ್ಲಿ ಅವ್ರದ್ದು ಏನೇನು ಅವ್ರ ಕಂಪ್ನಿ ಏನು ಮಾಡ್ತಿದೆ, ಆಮೇಲೆ ಏನೇನು ಆಫರ್ಸ್ ಕೊಡ್ತಿದ್ದಾರೆ, ಸೊ ಎಲ್ಲ ಚೆನ್ನಾಗಿ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಅಲ್ಲೇ ಕನ್ವಿನ್ಸ್ ಮಾಡ್ತಾರೆ ನಾವು ಯಾವುದಾದ್ರೂ ಒಂದು ಪ್ಯಾಕೇಜ್ ತೊಗೋಬೋದು ಅಂತ. ಸೊ ಕನ್ವಿನ್ಸ್ ಆದಮೇಲೆ ಆ್ಯಕ್ಚುಲಿ ಸೊ ಅವ್ರ ವೇರಿಯಸ್ ಅವ್ರ ಪ್ಯಾಕೇಜಸ್ ಇದೆ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ತೊಗೊಂಡಿದ್ದ ಪ್ಯಾಕೇಜ್ ಸಿಕ್ಸ್ಟಿ ತೌಸಂಡ್ ಒಂದು ಪ್ಯಾಕೇಜ್ ತೊಗೊಂಡಿದ್ದೆ. ಸೊ ಅದ್ರ ಅದಾದಮೇಲೆ ಅವರು ಒಂದು ಅಗ್ರಿಮೆಂಟ್ ಎಲ್ಲ ಸಿಗ್ನೇಚರ್ ಮಾಡಿ ಕೊಟ್ಬಿಡ್ತಾರೆ. ಸೊ ಬಂದು ಬಂದಾದ್ಮೇಲೆ ಸೊ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ನೆಕ್ಸ್ಟ್ ಇನ್ ಕೇಸ್ ನಾವು ಪ್ಯಾಕೇಜಿಂದ ಯಾವುದಾದ್ರೂ ಒಂದು ಹಾಲಿ ಬುಕಿಂಗ್ ಮಾಡಬೇಕಂದ್ರೆ ಕಾಲ್ ಕಾಲ್ ಮಾಡಬೇಕಾದ್ರೆ ಕಾಲ್ ಎಲ್ಲ ರಿಸೀವ್ ಮಾಡಲ್ಲ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಫೇಸ್ ಫೇಸ್ ಆಗಿತ್ತಂದರೆ ಆ್ಯಕ್ಚುಲಿ the office location ಇತ್ತಲ್ಲ, ಅದು ಶಿಫ್ಟ್ ಮಾಡಿದ್ದಾರೆ. So without any intimation intimation. So ಅದು ಒಂದು ಲೈಕ್ ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಈ ಗ್ರೂಪ್ ಸೇರಾದ್ಮೇಲೆ ಗೊತ್ತಾಯಿತು ಲೊಕೇಶನ್ ಚೇಂಜ್ ಆಗಿದೆ ಅಂತ. ಸೊ ಆಮೇಲೆ ಏನೂ ರೆಸ್ಪಾನ್ಸ್ ಇಲ್ಲ. ಸೊ ನಾವು ಆ್ಯಕ್ಚುಲಿ ನಾವು scam related police complaint file ಆಗಿದೆ. ಆಮೇಲೆ ತುಂಬ ಜನ ಈ ಈ ಸ್ಕ್ಯಾಮ್ಗೆ ಬಲಿಯಾಗಿದ್ದಾರೆ. ಸೊ ಈ ಥರ ಇನ್ನೂ ಬೇರೆ ಕಂಪ್ನೀಸು ಹುಟ್ಟಬಾರ್ದು ಅಂತ ನಮ್ಮ ಉದ್ದೇಶ ಇದೆ. ಆಮೇಲೆ ನಮ್ಮ ದುಡ್ಡು ಆ್ಯಕ್ಚುಲಿ ನಾವು ಸ್ಯಾಟಿಸ್ಫೈ ಇಲ್ಲ ಅಂದರೆ ನಮ್ಮ ದುಡ್ಡು ವಾಪಸ್ ಸಿಗ್ಬೇಕಂತ ನಮ್ಮ ಕೋರಿಕೆ ಇದೆ.